No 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 no
What do you want to say?
J D S tweet ಮಾಡಿದೆ, ಇವತ್ತು tweet
See,
Mister J D S and Kumaraswamy is alleging this, sir.
ಮಾಡಿದ್ದಾರೆ.
Kumaraswamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ jds ಅವ್ರು ಮಾಡಿದ್ದಾರೆ ಸರ್.
ಯಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಕರ್ಕೊಂಡ್ಬಂದು ಮಾಡಿಸ್ಕೊಳ್ಳಿ.
ಹೇಳಿ ಹೇಳಿ ಅವ್ರು ಮಾತಾಡಿ.
I am least bothered about it. ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ. But still I said D C, employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನ ಇನಾಗ್ರೇಟ್
Yes, yes.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನೆಟ್ಟು ಬೋಲ್ಟ್ ಟೈಟ್
ಮಾಡಿದ್ದು. ಎಂಪ್ಲಾಯ್ಮೆಂಟ್
ಸರ್, ನೀವೇ ಟೈಟ್ ಮಾಡಿದ್ರೆ ಅವಾಗ
ಮಾಡಿದೀರಿ ಅನ್ನೋ ತರ ಚರ್ಚೆ ಆಗ್ತಿದೆ
ಆಯ್ತು. ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಹೇಳಿದ್ರಲ್ಲ
ನನ್ನ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿ ಸಿಗೆ, ಎಸ್ ಪಿಗೆ ಹೇಳಿದ್ದೀನಿ, we should not look at we have to look at law. ಏನಾದ್ರು ತಪ್ಪಾಗಿತ್ತು ಅಂದ್ರೆ let rectify, you to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ, ನಾನು ಟಿವಿಲಿ ನೋಡಿದೆ. ನಾನು ಟಿವಿಲಿ ನೋಡಿದೆ. biggboss ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟ್ ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನ ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು. This is my suggestion to them, that's all.
Sir, what do you want to say about the Supreme Court incident, sir?
sir, ಈಗ ಹೇಳಿದ್ರು sir.
Supreme Court incident. A shoe has been thrown.
Supreme Court incident ಬಹಳ ತಪ್ಪದು. ಯಾರೇ ಆಗಲಿ ನ್ಯಾಯ ನ್ಯಾಯ ಕೊಡ್ತಾರಂತ ಜಾಗ. ಇವರ ಇದನ್ನ ಅಧರ್ಮ ತೋರ್ಸೋದು, ಅವರ ಈ ತರ ಮಾಡೋದು ಖಂಡಿಸಬೇಕು, ಆಕ್ಷನ್ ತಗೋಬೇಕು. ದೋ ಸುಪ್ರೀಂ ಕೋರ್ಟ್ ಜಡ್ಜು ಏನು ಆಕ್ಷನ್ ತಗೋಬಿಡಿ ಅಂತ ಹೇಳೋದು ಕೂಡ ಅದು ತಪ್ಪದು.
Suo motu, suo motu.
Suo motu action ತಗೋಬೇಕು, ಕಾನೂನು ಪ್ರಕಾರ ಏನ್ ಮಾಡಬೇಕು ಅದಕ್ಕೆ ಮಾಡಬೇಕು.
ಸರ್. ಓಪನ್ ಆಗುತ್ತಾ ಸರ್ ಹಾಗಾದ್ರೆ ಇವತ್ತು? ಓಪನ್ ಆಗುತ್ತಾ ಸರ್ ಇವತ್ತು?
No no tunnel road I speak separately in the best interest of Bangalore. ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಮಾಡಕ್ ಹೋಗಲ್ಲ. ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು, ಹಿಸ್ಟಾರಿಕ್ ಇದೆ, ಎಲ್ಲಿ ಜಾಗ ಇದೆ ಅನ್ನೋದು ಇದೆ. ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ಯಾರು ಆತಂಕ ಬೇಡ. Next Saturday Sunday I am visiting Lalbagh.